ಸಿರಿಧಾನ್ಯ ರಾಗಿ ಹುರಿತಾ ಇದ್ದೀವಿ. ಸಿರಿಧಾನ್ಯಗಳನ್ನ ಹುರಿತಾ ಇದ್ದೀವಿ. ಇದು ರಾಗಿ ಹುರಿತಾ ಇದ್ದೀವಿ. ಮೊಳಕೆ ಬರಬೇಕು, ರಾಗಿ ಹುರಿತಾ ಇದ್ದೀವಿ. ಈಗ ಅಕ್ಕಿ ಹುರಿತಾ ಇದ್ದೀವಿ. ಇದು ಸ್ಲೋ ಇದರಲ್ಲಿ ಹುರಿಬೇಕು, ಜಾಸ್ತಿ ಹುರಿಬಾರ್ದು. ಸ್ವಲ್ಪ ಕೆಂಪು ಬಣ್ಣ ಬರೋ ತನಕ ಹುರಿಬೇಕು. ನೋಡಿ ಫ್ರೆಂಡ್ಸ್, ಜೀನಿ ಮಾಡೋಕ್ಕೆ ಎಲ್ಲ ತಯಾರು ಮಾಡ್ಕೊಂಡಿದ್ದೀವಿ. ರಾಗಿನ ಮೊಳಕೆ ಕಟ್ಕೋಬೇಕು. ಜೀನಿ ಮಾಡೋದಕ್ಕೆ ಎಲ್ಲ ಅದು ತೋರಿಸ್ತಾ ಇದ್ದೀನಿ. ಫಸ್ಟ್ ರಾಗಿ ನೆನೆಸ್ಬಿಟ್ಟು ಮೊಳಕೆ ಕಟ್ಕೋಬೇಕು. ಆಮೇಲೆ ಕಾಳುಗಳೆಲ್ಲವೂ ತಗೊಂಡಿದ್ದೀವಿ. ತಗೊಂಡು ಎಲ್ಲದನ್ನು ಸ್ಲೋ ಫ್ಲೇಮಲ್ಲೆಲ್ಲ ಎಲ್ಲ ಹುರ್ಕೊಂಡಿದ್ದೀವಿ. ಎಲ್ಲ 3 ಸೇರು ರಾಗಿಗೆ ಎಲ್ಲ ಕಾಲು ಕಾಲು ಕೆಜಿ ಬೇಳೆಗಳು ಹಾಕಿದ್ವಿ. ಬೇಳೆ ಎಲ್ಲ ಹಾಕಿದ್ವಿ. ಕಡಲೆಬೇಳೆ ಕಾಲು ಕೆಜಿ, ಹುರುಳಿಕಾಳು ಕಾಲು ಕೆಜಿ, ಕಾಲು ಕೆಜಿ, ತೊಗರಿಬೇಳೆ ಕಾಲು ಕೆಜಿ, ಅದು ಉದ್ದಿನಬೇಳೆ ಕಾಲು ಕೆಜಿ, ನವಣೆ ಅರ್ಧ ಕೆಜಿ, ಅಕ್ಕಿ 1 ಸೇರು, ಸೊಪ್ಪುಗಳು ಎಲ್ಲ ಥರದ ಸೊಪ್ಪುಗಳು ಹಾಕಿದ್ವಿ. ಬೇವಿನ ಸೊಪ್ಪು, ಕರ್ಬೇವಿನ ಸೊಪ್ಪು, ಪಪ್ಪಾಯ ಎಲೆ, ಬಾದಾಮಿ ಹಾಕ್ಕೊಂಡಿದ್ದೀವಿ, ಗೋಡಂಬಿ ಹಾಕ್ಕೊಂಡಿದ್ದೀವಿ, ಕಡಲೆಬೇಳೆ ಹಾಕ್ಕೊಂಡಿದ್ದೀವಿ ಕಾಲು ಕೆಜಿ, ಹೆಸ್ರು ಕಾಳು ಕಾಲು ಕೆಜಿ ಹುರ್ಕೊಂಡಿದ್ದೀವಿ, ಕಡಲೆ ಬೀಜ ಹುರ್ಕೊಂಡಿದ್ದೀವಿ ಕಾಲು ಕೆಜಿ, ಬಾರ್ಲೆ ಅಕ್ಕಿ ಕಾಲು ಕೆಜಿ ಹುರ್ಕೊಂಡಿದ್ದೀವಿ, ಎಳ್ಳು ಹಾಕೊಂಡಿದ್ದೀವಿ ಕಾಲು ಕೆಜಿ, ಅಗಸೆ ಬೀಜ ಒಂದು 100 ಗ್ರಾಮ್ ಹಾಕ್ಕೊಂಡಿದ್ದೀವಿ, ಜೋಳ ಅರ್ಧ ಕೆಜಿ ಹಾಕ್ಕೊಂಡಿದ್ದೀವಿ, ಈ ಸಬ್ಬಕ್ಕಿ ಕಾಲು ಕೆಜಿ ಹಾಕ್ಕೊಂಡಿದ್ದೀವಿ, ಸಜ್ಜೆ ಕಾಲು ಕೆಜಿ ಹಾಕಿದ್ದೀವಿ, ಸೋಯಾಬೀನ್ಸು ಕಾಲು ಕೆಜಿ ಹಾಕಿದ್ದೀವಿ, ಇದು ಬಟಾಣಿ ಕಾಲು ಕೆಜಿ ಹಾಕಿದ್ದೀವಿ, ಗೋಧಿ ಕಾಲು ಕೆಜಿ ಹಾಕಿದ್ದೀವಿ, ಬಾರ್ಲೆ ಕಾಲು ಕೆಜಿ ಹಾಕಿದ್ದೀವಿ. ಮೆಂತ್ಯ ಜಾಸ್ತಿ ಹಾಕ್ಬಾರ್ದು, ಕಹಿ ಆಗುತ್ತೆ. ಇದು ಟೇಸ್ಟಿಗೆ ಇದು ಹಾಕಿದ್ವಿ, ಜೀರಿಗೆ ಹಾಕಿದ್ವಿ, ಸಾಸಿವೆ ಹಾಕಿದ್ವಿ, ಚಕ್ಕೆ, ಲವಂಗ. ಇದು ಹೆಲ್ತ್ಗೆ ಒಳ್ಳೆಯದು ಅಂತೇಳಿ ಇದು
ಬಜೆ. ಬಜೆ.
ಬಜೆ ಹಾಕಿದ್ವಿ, ಶುಂಠಿ ಹಾಕಿದ್ವಿ, ಮೆಣಸು ಹಾಕಿದ್ವಿ. ಎಲ್ಲ ಹುರ್ಕೊಂಡು ತಣ್ಣಗಾದ್ಮೇಲೆ ಎಲ್ಲ ಮಿಕ್ಸ್ ಎಲ್ಲ ಹುರ್ಕೊಂಡು ಎಲ್ಲ ತಣ್ಣಗಾದ್ಮೇಲೆ ಮನೇಲಿ ಮಿಕ್ಸಿ ಮಾಡ್ಕೊಳಕ್ಕಾಗಲ್ಲ, ಮಿಲ್ಗೆ ಹಾಕ್ಸ್ಕೋಬೇಕು.
ಈಗ
ಹಾಕ್ಸ್ಕೊಂಡ್ರೆ ಕ್ಲೀನಾಗಿ ನಿಮಗೆ ಬರುತ್ತೆ. ಈ ಥರ ಪೌಡ್ರ್ ಬರುತ್ತೆ, ಈ ಥರ ಪೌಡ್ರ್ ಬರುತ್ತೆ ನಿಮಗೆ ನೋಡಿರಿ. ಈ ಥರ ನೀವು ಈ ಥರ ಬೆಳಗ್ಗೆನೇ ಒಂದು ಲೋಟಕ್ಕೆ ಒಂದು ಸ್ಪೂನ್ ಆದರೆ ಸಾಕು. ಶುಗರು BP ಇರೋರಿಗೆ ತಕ್ಷಣ ಹೆಲ್ತ್ಗೆ ಒಳ್ಳೆಯದು. ಮಾಡಿ ನೋಡಿರಿ, ನಿಮಗೆ ಕಳಿಸ್ರಿ.
ಲೈಕ್
ಇಷ್ಟ ಆದರೆ ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ.
ಲೈಕ್ ಮಾಡಿರಿ.
ಓಕೆ.
ಓಕೆ.